Hello friends, hi, ನನ್ನ ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತೊಂದು ಹೆಲ್ದಿ ಡಿಶ್ ಅಂದರೆ ಸಲಾಡ್ ತೋರಿಸ್ತಾ ಇದ್ದೀನಿ ನಾನು. ಇದು ತುಂಬ ಸಿಂಪಲ್ಲಾಗಿ ಮನೇಲಿರೋ ವೆಜಿಟೇಬಲಲ್ಲೇ ಮಾಡ್ಕೋಬೋದು. ಯಾವುದೇ ಫ್ರೂಟ್ಸ್ ಆಗಲಿ, ಏನು ತುಂಬ ಕಾಸ್ಟ್ಲಿ ಆಗಿರೋ ವೆಜಿಟೇಬಲ್ ಆಗಲಿ ಬೇಕಾಗಿಲ್ಲ. ದಿನನಿತ್ಯ ಉಪಯೋಗಿಸೋಂಥದ್ರಲ್ಲೇ ಮಾಡ್ಬೋದು. ಬನ್ನಿ ತೋರ್ಸೀನಿ ಹೇಗೆ ಮಾಡ್ತೀನಿ ಅಂತ. ನೋಡಿ, ಒಂದು ಬೌಲ್ ತೊಗೋತಾ ಇದ್ದೀನಿ. ಒಂದು ಆನಿಯನ್ನು ಸ್ಲೈಸಸ್ ಮಾಡಿ ಹಾಕ್ಕೊಂಡಿದ್ದೀನಿ, ತೆಳ್ಳಗೆ ಕಟ್ ಮಾಡಿ. ಅದನ್ನ ಬಿಡಿ ಬಿಡಿ ಮಾಡಿನೂ ಹಾಕ್ಕೊಂಡಿದ್ದೀನಿ. ಬಿಡಿಯಾಗಿ ಆ ಥರ ಬಿಡಿ ಮಾಡ್ಕೋಬೇಕು ಕಟ್ ಮಾಡಾದಮೇಲೆ, ಅಂದರೆ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ, ಕ್ಯಾಪ್ಸಿಕಮ್, ಒಂದು ಕ್ಯಾಪ್ಸಿಕಮ್ ಸಾಕು. ನೀವು ಇನ್ನೂ ಚಿಕ್ಕದಾಗಿ ಬೇಕಂದರೆ ಕಟ್ ಮಾಡ್ಕೋಬೇಕು. ನಾನು ಮೀಡಿಯಮ್ ಸೈಜ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕುಕುಂಬರ್ ಅರ್ಧ ಸಾಕು, ಜಾಸ್ತಿ ಬೇಡ. ಇದು ದೊಡ್ಡದಿದ್ದರೆ ಅರ್ಧ, ಚಿಕ್ಕದಿದ್ದರೆ ಒಂದು. ಸಿಪ್ಪೆ ತೆಗಿಬೇಕು, ಸಿಪ್ಪೆ ತೆಗೆದು ಹಾಕ್ಕೋಬೇಕು. ಸ್ವಲ್ಪ ಬೀಜ ಜಾಸ್ತಿ ಇದ್ದರೂ ತಕ್ಕೊಳ್ಳಿ. ಇದು ಚೆರಿ ಟೊಮೆಟೊ. ಚೆರಿ ಟೊಮೆಟೊ ಇಲ್ಲ ಅಂದರೆ ನಾರ್ಮಲ್ ಟೊಮೆಟೊನು ಯೂಸ್ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ನಾನು ಚೆರಿ ಟೊಮೆಟೊ ಇರೋದ್ರಿಂದ ಅದನ್ನ ಹಾಕಿದ್ದೀನಿ. ಅದೇ ರೀತಿ ಇದಕ್ಕೆ ಇದು ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು. ಇದು ಲಿಟಿವ್ಸ್ ಅಂತ ಸಲಾಡ್ಗೆ ಹಾಕೋ, ಇದು ಸ್ಯಾಂಡ್ವಿಚ್ಗೆಲ್ಲ ಯೂಸ್ ಮಾಡ್ತಾರಲ್ಲ ಅದು. ಅದಿಲ್ಲದೆ ಇದ್ದರೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಇದು ಬೇಕೇ ಬೇಕು ಅಂತೇನಿಲ್ಲ, ಆಪ್ಷನಲ್ ಥರ, ಸರಿನಾ? ಇದು ನೋಡಿ, ಈ ಥರ ಇದನ್ನಿಷ್ಟು ಹಾಕ್ಕೊಂಡು, ಇವಿಷ್ಟೇ, ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ ಇದರಲ್ಲಿ. ಇದಿಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದ್ಸಲ ಫಸ್ಟೇ. ಅದಕ್ಕೆ ಜಾಸ್ತಿ ಚಾಟ್ ಮಸಾಲ ಅದು ಯಾವುದೂ ಇಲ್ಲ. ಇದಕ್ಕೆ ಚಾಟ್ ಮಸಾಲನೂ ಬೇಕಾಗಿಲ್ಲ, ತುಂಬ ವೆರೈಟೀಸು ಬೇಕಾಗಿಲ್ಲ. ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ಡಯಟ್ ಫುಡ್ ತಿನ್ನೋರಿಗಂತೂ ತುಂಬ ಚೆನ್ನಾಗಿ, ತುಂಬ ಯೂಸ್ಫುಲ್ ಆಗುತ್ತೆ. ಬೆಳಗ್ಗೆ ತಿಂಡಿಗಾಗಲಿ, ಸಾಯಂಕಾಲ ಸ್ನ್ಯಾಕ್ಸ್ಗಾಗಲಿ, ಮಕ್ಳಿಗೂ ಕೊಡ್ಬೋದು, ಚೆನ್ನಾಗಿರುತ್ತೆ. ಆದರೆ ಇಲ್ಲಿ ನೋಡಿ, ಇದು ಫ್ಲೇವರ್ದು ಕರ್ಡು ನೀವು ಮನೇಲೂ ಮಾಡ್ಕೋಬೋದು, ಇಲ್ಲ ಅಂದರೆ ನೀವು ಅಂಗಡಿಯಿಂದನೂ ತರ್ಬೋದು, ಸಿಗುತ್ತೆ. ನೋಡಿ, ಈ ಥರ ಇರುತ್ತೆ, ತುಂಬ ತಿಕ್ಕಾಗಿರುತ್ತೆ. ಇದು ತುಂಬ ಫ್ಲೇವರ್ ಸಿಗುತ್ತೆ ಇದರಲ್ಲಿ. ನಿಮಗೆ ಯಾವ್ದು ಇಷ್ಟನೋ ಆ ಫ್ಲೇವರ್ನ ನೀವು ತರ್ಬೋದು. ನಾವು ದಿಲ್ ಫ್ಲೇವರ್ ತಂದಿದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಇದನ್ನು ಒಂದು 2ರಿಂದ 3 ಟೀ ಸ್ಪೂನು ಅದಕ್ಕೆ ಇವಕ್ಕೆ ತರಕಾರಿ ಹೆಚ್ಚಾಕೊಂಡಿದ್ದೀವಲ್ಲ ಅದಕ್ಕೆ ಹಾಕಬೇಕು. ನೋಡಿ, ಈ ಥರ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಬೇರೆ ಕರ್ಡ್ ಅದೇನು ಬೇಕಾಗಲ್ಲ ಇದಕ್ಕೆ, ಇದೇ ಕರ್ಡ್ನೇ ಸಾಕು. ನಾವು ಸ್ವಲ್ಪ ತಿಕ್ಕಾಗಿರುತ್ತೆ ಇದು, ತುಂಬ ತೆಳ್ಳಗಿರಲ್ಲ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ತುಂಬ ಕಮ್ಮಿ ಹಿಡಿಯುತ್ತೆ, ಜಾಸ್ತಿ ಬೇಕಾಗಿಲ್ಲ. ನಿಮಗೆ ರುಚಿ ನೋಡಿಕೊಂಡು ನಿಮ್ಗೆ ತಕ್ಕನಾಗೆ ನೀವು ಹಾಕ್ಕೋಬೋದು. ಇದನ್ನ ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಂಬಿಡಿ. ನೋಡಿ, ಈ ಥರ ಆಗುತ್ತೆ, ತಯಾರಾಯಿತು ಸಲಾಡು. ತುಂಬ ಟೇಸ್ಟಿಯಾಗಿರುತ್ತೆ. ಮನೇಲಿ ನಾರ್ಮಲಾಗಿರೋ ಇಂಗ್ರೀಡಿಯೆಂಟ್ಸಲ್ಲೇ, ತರಕಾರಿಯಲ್ಲೇ ಸಲಾಡ್ ಮಾಡಿಕೊಂಡು ತಿಂದರೆ ಟೇಸ್ಟಾಗೂ ಇರುತ್ತೆ, ಹೆಲ್ದಿಯಾಗೂ ಇರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟ ಆಯಿತು ಅನ್ಕೊತೀನಿ ವಿಡಿಯೋ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.